ಸಾರ್ವಜನಿಕರ ದೂರಿನ ಮೇಲೆ ಇಂದು ಬೀದರ್ ನಗರಸಭೆ ಮತ್ತು ನಗರಸಭೆ ಕಮಿಷನರ್ ಆಗಿರುವಂಥ ಶಿವರಾಜ್ ರಾಥೋಡ್ ಅವರ ಮನೆ ಮೇಲೆ ಲೋಕಾಯುಕ್ತ ದಾಳಿ ನಡೆದಿದೆ. ಏಕಕಾಲಕ್ಕೆ ಕಚೇರಿ ಮತ್ತು ನಿವಾಸದ ಮೇಲೆ ಅಧಿಕಾರಿಗಳು ಲೋಕಾಯುಕ್ತ ದಾಳಿ ನಡೆದಿದೆ. ನಗರಸಭೆ ಕಮಿಷನರ್ ಶಿವರಾಜ್ ರಾಥೋಡ್ ಅವರ ಮನೆ ಮತ್ತು ಕಚೇರಿಯ ಮೇಲೆ ಏಕಕಾಲಕ್ಕೆ ದಾಳಿಯನ್ನು ನಡೆಸಿದ ಲೋಕಾಯುಕ್ತ ಡಿವೈಎಸ್ಪಿ ಹನುಮಂತರಾಯ್. ಬೀದರ್ನ ನಗರಸಭೆಯ ಮೇಲೆ ಲೋಕಾಯುಕ್ತ ದಾಳಿ ನಡೆದಿದೆ. ಈ ಲೋಕಾಯುಕ್ತ ದಾಳಿಯಲ್ಲಿ ಹಲವಾರು ದಾಖಲೆಗಳನ್ನು ಪರಿಶೀಲನೆ ನಡೆಸಲಾಗುತ್ತಾ ಇದೆ. ಈ ಪರಿಶೀಲನೆ ನಾಳೆ ಮತ್ತು ನಾಡಿದ್ದು ಈ ಪರಿಶೀಲನೆ ನಡೆಯುತ್ತೆ. ಹಲವಾರು ಸಮಸ್ಯೆಗಳು ಕಂಡು ಬಂದಿವೆ. ಈ ಕುರಿತು ನಾವು ತನಿಖೆ ನಡೆಸ್ತಾ ಇದ್ದೇವೆ. ಸಾರ್ವಜನಿಕರು ಸಹ ಸಮಸ್ಯೆಗಳು ಲಿಖಿತದ ಮೂಲಕ ದೂರನ್ನು ಸಲ್ಲಿಸಬಹುದು ಎನ್ನುವ ಮಾತು ಲೋಕಾಯುಕ್ತ ಡಿವೈಎಸ್ಪಿ ಹನುಮಂತರಾಯ್ ಅವರು ತಿಳಿಸಿದರು. ಏನೆಲ್ಲ ಈ ಲೋಕಾಯುಕ್ತ ದಾಳಿಯಲ್ಲಿ ನಡೆದಿದೆ ಅನ್ನೋದರ ಕುರಿತು ನೋಡೋಣ ಬನ್ನಿ.
ಕೆಲಸಗಳೇನೈತೆ ಅದು ಸಮರ್ಪಕವಾಗಿ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ಮತ್ತು ಅಧಿಕಾರಿಗಳು ಸ್ಪಂದಿಸೋದಿಲ್ಲ ಅಂತ ಹೇಳಿ, ಹಾಗೂ ಅಧಿಕಾರಿಗಳು ಕಚೇರಿಗೆ ಬರೋದಿಲ್ಲ, ಸಾರ್ವಜನಿಕರಿಗೆ ಕಚೇರಿಗೆ ಬಂದಾಗ ಸಿಗೋದಿಲ್ಲ ಅನ್ನೋ ಒಂದು ದೂರುಗಳಿತ್ತು. ಆ ದೂರುಗಳ ಬಗ್ಗೆ ಮಾನ್ಯ ಲೋಕಾಯುಕ್ತರಿಗೆ ದೂರು ಸಲ್ಲಿಸಿದ್ರಿಂದ ಮಾನ್ಯ ಲೋಕಾಯುಕ್ತರು ಈ ಬೀದರ್ ನಗರಸಭೆಯ ಏನಿದೆ, ನಗರಸಭೆ ಏನಿದೆ ಅದನ್ನು ಪರಿಶೀಲನೆ ಮಾಡಿ ಅದ್ರ ಬಗ್ಗೆ ವರದಿ ನೀಡಲಿಕ್ಕೆ ನಮಗೆ ಆದೇಶ ನೀಡಿದರು. ಅದರಂತೆ ವಾರಂಟ್ ನೀಡಿದರು. ಲೋಕಾಯುಕ್ತ ಕಾಯ್ದೆಯಡಿ ವಾರಂಟ್ ನೀಡಿ ನಮಗೆ ಶೋಧನೆ ಮಾಡಲು ಆದೇಶ ಮಾಡಿದರು. ಅದರಂತೆ ನಾವು ಈ ದಿವಸ ಈ ಬೀದರ್ ನಗರಸಭಾ ಕಚೇರಿಯನ್ನು ಶೋಧನೆಯನ್ನು ಕೈಗೊಂಡಿದ್ದೇವೆ. ಇದರಲ್ಲಿ ಎಲ್ಲ ವಿಭಾಗಗಳನ್ನು ನಾವು ಇನ್ನೂ ವಿಚಾರಣೆಯನ್ನು ಮಾಡ್ತಾಯಿದ್ದೀವಿ. ಎಲ್ಲ ಜನನ ಮರಣ ಪ್ರಮಾಣ ಪತ್ರ ಇರ್ಬೋದು, ಈ ಖಾತಾ ಇರ್ಬೋದು, ಜೊತೆಗೆ ಸೋಷಿಯಲ್ ಸ್ಕೀಮ್ ಇಂಪ್ಲಿಮೆಂಟೇಷನ್ ಇರ್ಬೋದು, ಈ ಎಲ್ಲ ಇದರೊಳಗೂ ಸಹಿತ ಒಂದು ಸುವ್ಯವಸ್ಥಿತ ವ್ಯವಸ್ಥೆಗಳ ಮಾಡ್ದಲೇ ಇರೋದು ಕಂಡು ಬರ್ತಾ ಇದೆ. ದಾಖಲಾತಿಗಳ ಮೇಂಟೆನೆನ್ಸ್ ಅಷ್ಟೇ, ಒಬ್ಬರಿಂದ ಒಬ್ಬರಿಗೆ ಚಾರ್ಜ್ ಹ್ಯಾಂಡ್ ಓವರ್ ಇರ್ಬೋದು, ಅಥವಾ ಸಾರ್ವಜನಿಕರು ನೀಡಿದ ದೂರುಗಳನ್ನ ನಿರ್ವಹಣೆ, ಯಾರು ಇನ್ನೂ ರಿಜಿಸ್ಟರ್ ಮಾಡಿಕೊಂಡು ಯಾವ ಒಂದು ವಿಭಾಗಕ್ಕೆ ಹೋಗಿದೆ, ಅಲ್ಲಿಂದ ಯಾವ ರೀತಿ ಅದನ್ನು ಡಿಸ್ಪರ್ಸ್ ಮಾಡ್ತಾರೆ, ಅದ್ರ ಬಗ್ಗೆ ನಿರ್ದಿಷ್ಟವಾದ ಒಂದು ಕಚೇರಿಯಲ್ಲಿ ಏನು ಮಾಡಬೇಕು ಅದನ್ನು ಸರಿಯಾಗಿ ನಿರ್ವಹಣೆ ಮಾಡ್ದಲೇ ಇರೋದು ಕಂಡು ಬಂದಿದೆ. ಅದನ್ನು ಪರಿಶೀಲನೆ ಮಾಡ್ತಾಯಿದ್ದೀವಿ. ಮತ್ತು ಸರ್ಕಾರ ಆಲ್ರೆಡಿ ಆದೇಶ ಹೊರಡಿಸಿದೆ, ಈ ಆಡಳಿತ ಈ ಒಂದು ಇ ಫೈಲಿಂಗ್ ಮಾಡಬೇಕು ಅಂತ. ಇ ಫೈಲಿಂಗ್ ಮಾಡಿದರೆ ನಿಮಗೆ ಯಾರೇ ದೂರು ಕೊಟ್ಟರು ಅದು ಲಾಗಿನ್ ಮಾಡಿ ಕಳಿಸಿದ್ರೆ ನೆಕ್ಸ್ಟ್ ಎಲ್ಲೆಲ್ಲಿ ಹೋಗಿರುತ್ತೆ ಅಂತ ಗೊತ್ತಾಗ್ತದೆ. ಅದು ಸುಮಾರು 1-2 ವರ್ಷದಿಂದಲೇ ಮಾಡಬೇಕು ಅಂತ ಆದೇಶ ಇದೆ. ಬೇರೆ ಕೇಂದ್ರ ಕಚೇರಿಗಳಲ್ಲಿರ್ಬೋದು, ಈವನ್ ವಿಧಾನಸೌಧದಲ್ಲಿರ್ಬೇಕು, ಇದೆಲ್ಲ ಈ ಆಡಳಿತ ಇದೆ, ಈ ಫೈಲಿಂಗು ಇದೆ, ಎಲ್ಲ ಕಡೆ ನಡೀತಾ ಇದೆ. ಇಲ್ಲಿ ಅದು ಕಂಡು ಬರ್ತಾ ಇಲ್ಲ. ಇನ್ವರ್ಡ್ ರಿಜಿಸ್ಟರ್ ಮೇಂಟೈನ್ ಮಾಡ್ತಾ ಇರೋದು ಸರಿ ಇಲ್ಲ. ಆ ಇನ್ವರ್ಡ್ ರಿಜಿಸ್ಟ್ರಿಂದ ನೆಕ್ಸ್ಟು ಬೇರೆ ಬೇರೆ ಸೆಕ್ಷನ್ಸ್ಗೆ ಹೋದಾಗ ಅಲ್ಲೂ ಸಹಿತ ಅದು ಸಮರ್ಪಕವಾಗಿರೋದು ಕಂಡು ಬಂದಿಲ್ಲ. ಕೆಲವು ಅರ್ಜಿಗಳನ್ನ ಈಗ ನಮ್ಮ ಸಾರ್ವಜನಿಕರು ನಮ್ಮ ಗಮನಕ್ಕೆ ತಂದರು. ಬರ್ತ್ ಸರ್ಟಿಫಿಕೇಟ್ ಇದರಲ್ಲಿ ಅವ್ರು ಅರ್ಜಿ ಕೊಟ್ಟರೆ ಅರ್ಜಿ ಬಗ್ಗೆ ಅದರಲ್ಲಿ ಮಾಹಿತಿನೇ ಇಲ್ಲ ಅವ್ರ ಹತ್ರ. ಅವ್ರು ಅರ್ಜಿ ಕೊಟ್ಟಿದ್ದಾರೆ, ಒಂದು ಸರಿ ಕಳೆದು ಹಾಕಿದ್ದಾರೆ ಅಂತಾರೆ, ಮತ್ತು ಎರಡನೇ ಸರಿ ಅರ್ಜಿ ಕೊಟ್ಟಿದ್ದಾರೆ, ಎರಡನೇ ಸರಿನೂ ಇಲ್ಲ. ಈಗ ಹೇಳಿದ ಮೇಲೆ ಈಗ ಒಂದು ಅರ್ಧ ಗಂಟೆಯಲ್ಲಿ ರೆಡಿ ಮಾಡಿ ಅವರಿಗೆ ಕೊಡ್ತಾರೆ. ಇವರು ಹೊರಗಡೆ ಬೇರೆ ಒಂದು ಪಂಚಾಯಿತಿಗೆ ಅವರು ಕಮಿಷನರೇಟ್ಗೆ ಹ್ಯಾಂಡ್ ಓವರ್ ಮಾಡ್ಕೊಂಡು ಹೋಗಿದ್ರು. ನಾಳೆ ಅದನ್ನು ಮುಂದುವರಿಸ್ತೇವೆ. ಅದನ್ನು ಪರಿಶೀಲನೆ ಮಾಡಬೇಕಾಗತ್ತೆ ಕಂಪ್ಲೀಟು. ಯಾವ ರೀತಿ ಎಲ್ಲ ನಿಯಮಗಳನ್ನು ಅದನ್ನು ಪರಿಶೀಲಿಸಿ ಅದನ್ನು ಅವ್ರಿಗೆ ಈ ಖಾತೆ ಕೊಟ್ಟಿದ್ದಾರೋ ಇಲ್ಲ ವೈಲೇಷನ್ ಮಾಡಿದಾರೋ ಅದನ್ನು ಸಹಿತ ಪರಿಶೀಲನೆ ಮಾಡ್ತೀವಿ. ಹಾಗೂ ಇನ್ನು ಏನು ನಗರಸಭೆಯಲ್ಲಿ ಏನೇನು ಕಾರ್ಯಗಳಿರ್ತದೆ ಆ ಎಲ್ಲದರ ಬಗ್ಗೆ ಸಹಿತ, ಈವನ್ ಗಾರ್ಬೇಜ್ ಡಿಸ್ಪೋಸಲ್ ಇರ್ಬೋದು, ಆರೋಗ್ಯ ರಿಲೇಟೆಡ್ ಇಶ್ಯೂಸ್ ಇರ್ಬೋದು, ಮತ್ತು ಟ್ರೇಡ್ ಲೈಸೆನ್ಸ್ ಕೊಡೋದು ಇರ್ಬೋದು, ಈ ಎಲ್ಲ ವಿಭಾಗದಲ್ಲೂ ಸಹಿತ ಎಷ್ಟು ಅರ್ಜಿಗಳು ಬಾಕಿ ಇದೆ, ಅದನ್ನು ಕಾಲಮಿತಿಯೊಳಗೆ ಮಾಡಿದಾರೆ ಇಲ್ವಾ, ಮತ್ತು ಯಾಕೆ ಮಾಡಿಲ್ಲ, ಕಾರಣ ಏನು, ಇದರ ಬಗ್ಗೆ ಎಲ್ಲ ಸಹಿತ ವಿವರವಾಗಿ ಪರಿಶೀಲನೆ ಮಾಡಿ ಮಾನ್ಯ ಲೋಕಾಯುಕ್ತರಿಗೆ ವರದಿನ ಸಲ್ಲಿಸ್ತೀವಿ. ಪಟ್ಟಂಗೆ ಅವರ ಅರ್ಜಿಗಳು ಸಲ್ಲಿಸಿದ್ದು ಅವರ ಕಾರ್ಯಗಳು ಯಾವುದು ಆಗಿಲ್ಲದೆ ಹೋದರೆ ಅಥವಾ ನಿಧಾನಗತಿಯಲ್ಲಿ ಅವರು ಸಬೂಬು ಹೇಳ್ಕೊಂಡು ಅವರಿಗೆ ಹಿಂತಿರುಗಿಸಿ ಕೆಲಸ ಮಾಡಿಕೊಡದೇ ಇದ್ದ ಸಂದರ್ಭದಲ್ಲಿ ನಾಳೆ ನಾಡ್ದು 2 ದಿವಸ ಸಹಿತ ನಾವು ಇಲ್ಲಿ ಶೋಧನಾ ಕಾರ್ಯ ಮುಂದುವರಿಸಿರ್ತೇವೆ. ಆ ಸಂದರ್ಭದಲ್ಲಿ ಸಾರ್ವಜನಿಕರು ಅವ್ರ ಸಮಸ್ಯೆಗಳು ಇದ್ದು ಹಿಂದೆ ಅರ್ಜಿ ಕೊಟ್ಟಿದ್ದು ಅವ್ರಿಗೆ ಕೆಲಸ ಆಗಿಲ್ಲ ಅಂದರೆ ಕಾನೂನುಬದ್ಧವಾಗಿದ್ದರೆ ಅವ್ರು ಬಂದು ಇಲ್ಲಿ ಅಪ್ರೋಚ್ ಮಾಡಿದರೆ ನಾವು ಅದ್ರ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಯಾವ ಅವ್ರ ಕರ್ತವ್ಯ ಏನಾಗಿದೆ, ಅವ್ರ ಕೆಲಸ ಏನಾಗಿದೆ ಅನ್ನೋದು ಸಹಿತ ಪರಿಗಣನೆ ಮಾಡ್ತೀವಿ. ಮತ್ತು ಅವರು ಅದರಲ್ಲಿದ್ದ ಕರ್ತವ್ಯ ಲೋಪ ಮಾಡಿದ ಅಧಿಕಾರಿಗಳ ಮೇಲೆ ಸಹಿತ ಮಾನ್ಯ ಲೋಕಾಯುಕ್ತರಿಗೆ ವರದಿ ಸಲ್ಲಿಸ್ತೀವಿ.
ಸರ್, ಇವತ್ತೇನೇನು ಪರಿಶೀಲನೆ ಮಾಡಿ?
ಇವತ್ತು ಬೇಸಿಕಾಗಿ ಬಂದ ತಕ್ಷಣ ಅಟೆಂಡೆನ್ಸ್ ಫಸ್ಟು, ಸ್ಟಾಫ್ ಎಲ್ಲ ಬಂದಿದ್ದಾರಾ ಇಲ್ವೋ ಅನ್ನೋದು ಮೇಜರ್. ಕೆಲವು ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ಸರಿಯಾದ ಸಮಯಕ್ಕೆ ಕರ್ತವ್ಯಕ್ಕೆ ಬರೋದಿಲ್ಲ, ದಿನಗಟ್ಟಲೆ ಅವರು ಬರೋದಿಲ್ಲ ಅಂತ ದೂರಿದೆ. ಅದನ್ನು ಪರಿಶೀಲನೆ ಮಾಡಿದ್ವಿ. ಅದೇ ರೀತಿ ಕ್ಯಾಶ್ ರಿಜಿಸ್ಟರ್ ಅಂತ ಒಂದು ಇರ್ತದೆ, ಸರ್ಕಾರ ಆದೇಶ ಇದೆ. ಯಾವುದೇ ಸರ್ಕಾರಿ ನೌಕರ ಕಚೇರಿ ಬಂದ ತಕ್ಷಣ ಅವರು ತಮ್ಮ ಬಳಿ ಏನು ಹಣ ಇದೆ ಅಂತ ಅದನ್ನು ನಮೂದು ಮಾಡಬೇಕಾಗತ್ತೆ. ನಂತರ ಹೋಗ್ಬೇಕಾದ್ರೂ ಸಹಿತ ಅವರು ಅದನ್ನು ನಮೂದು ಮಾಡಿ ಹೋಗ್ಬೇಕಾಗತ್ತೆ. ಆ ರೀತಿ ಇದೆ. ಹೊರಗಡೆ ಹೋಗ್ಬೇಕಾದ್ರೆ ಮೂವ್ಮೆಂಟ್ ರಿಜಿಸ್ಟರ್ಸ್, ಈ ಥರ ರಿಜಿಸ್ಟರ್ಗಳು ಮತ್ತು ಬೇರೆ ಇನ್ವರ್ಡ್ ರಿಜಿಸ್ಟರ್ಸು, ಡಿಫ್ರೆಂಟ್ ಎಲ್ಲ ಸೆಕ್ಷನ್ದು ಒಂದು ಮಾಹಿತಿಗಳನ್ನ ನಾವು ಪರಿಶೀಲನೆ ಮಾಡಿದ್ವಿ. ಇನ್ನು ಡೀಟೇಲಾಗಿ ನಾಳೆ ಅದನ್ನು ಮುಂದುವರಿಸ್ತೀವಿ.
ಸರ್, ಏನೋ ಈ ಖಾತಾ ಇದಾಗ್ತದೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.